Football ಅಂದರೆ ಕೇವಲ ಆಟ ಅಷ್ಟೇ ಅಂದ್ಕೊಂಡಿದ್ದೆ. ಆದರೆ Blue Lock anime ನ ನೋಡಿದ ಮೇಲೆ ನನಗೆ ಗೊತ್ತಾಯಿತು, ಅದು ಕೇವಲ ಆಟ ಅಷ್ಟೇ ಅಲ್ಲ, ಅದು ಆ ಪ್ಲೇಯರ್ಸ್ಗಳ ಅಳಿವುಳಿವಿನ ಹೋರಾಟ ಅಂತ. ನಮಸ್ಕಾರ ಗೆಳೆಯರೆ, ನೀವು ನೋಡ್ತಾ ಇದ್ದೀರಾ Kannada anime verse. ನಮ್ಮ ಸಬ್ಸ್ಕ್ರೈಬರ್ಸಲ್ಲಿ ಒಬ್ಬರು Blue Lock anime ನ ಕನ್ನಡದಲ್ಲಿ ಎಕ್ಸ್ಪ್ಲೇನ್ ಮಾಡಿ ಬ್ರೋ ಅಂತ ಕೇಳಿದರು. ಸೊ ಅದಕ್ಕೆ ನಾನು ಇವತ್ತಿನ ಈ ವಿಡಿಯೋದಲ್ಲಿ Blue Lock anime ಯ ಎಪಿಸೋಡ್ 1ರ ಸಂಪೂರ್ಣ ಎಕ್ಸ್ಪ್ಲನೇಷನನ್ನು ಕನ್ನಡದಲ್ಲಿ ಮಾಡ್ತೇನೆ. ಬನ್ನಿ ವಿಡಿಯೋ ಶುರು ಮಾಡೋಣ. ಎಪಿಸೋಡ್ನ ಸ್ಟಾರ್ಟ್ನಲ್ಲಿ ನಾವು ನಮ್ಮ ಈ anime ಯ ಹೀರೋ ಅಂದರೆ ಮೇನ್ ಕ್ಯಾರೆಕ್ಟರ್ Isagi ಯೂಚಿ ಆಡ್ತಿರುವಂಥ ಒಂದು ಹೈಸ್ಕೂಲ್ Football ಪಂದ್ಯವನ್ನು ನೋಡ್ತೇವೆ. ಇದೊಂದು ಪ್ರಾದೇಶಿಕ ಟೂರ್ನಮೆಂಟ್ ಫೈನಲ್ ಪಂದ್ಯ. ಇಲ್ಲಿ Isagi ಯ ಟೀಮ್ ಸ್ಕೋರ್ 0 ಮತ್ತು ಎದುರಾಳಿಯ ಟೀಮ್ನ ಸ್ಕೋರ್ 1 ಆಗಿರುತ್ತೆ. ಹಾಗೆ ಪಂದ್ಯ ಮುಗಿಯೋ ಸಮಯದಲ್ಲಿರುತ್ತೆ. ಈಗ Isagi ಹತ್ರ ಬಾಲ್ ಇದೆ. ಈಗ ಅವನ ಹತ್ರ ಗೋಲ್ ಹೊಡೆಯೋದಕ್ಕೆ ಒಂದು ಸುವರ್ಣ ಅವಕಾಶ ಇರುತ್ತೆ. ಈಗ ಅವನ ತಲೆಯಲ್ಲಿ ಕೇವಲ ನ್ಯಾಷನಲ್ಗೆ ಹೋಗಬೇಕು ಅನ್ನೋದು ಮಾತ್ರ ಇರುತ್ತೆ. ನಂತರ ಅವನು ಡಿಫೆಂಡರ್ಗಳನ್ನ ದಾಟಿ ಗೋಲ್ ಕೀಪರ್ನ ಮುಂದೆ ಬರ್ತಾನೆ. ಗೋಲ್ ನೆಟ್ ಬಹುತೇಕ ಖಾಲಿಯಾಗಿದೆ. ಅಷ್ಟರಲ್ಲಿಗೆ ಅವನ ಸ್ನೇಹಿತವನಿಗೆ ಪಾಸ್ ಮಾಡು ಅಂತ ಕೇಳ್ತಾನೆ. ಆಗ Isagi ಬಾಲ್ ಪಾಸ್ ಮಾಡಬೇಕಾ ಬೇಡವಾ ಅಂತ ಯೋಚನೆ ಮಾಡಬೇಕಾದ್ರೇನೆ ಅವನ ಕೋಚ್ ಸೈಡ್ನಿಂದ Isagi ಗೆ ಟೀಮ್ ವರ್ಕ್ ಮುಖ್ಯ ಅಂತ ಜೋರಾಗಿ ಕೂಗಿ ಹೇಳ್ತಾರೆ. ಆಗಲೇ ಸಡನ್ನಾಗಿ Isagi ತನ್ನ ಹತ್ರ ಇದ್ದ ಬಾಲನ್ನು ತನ್ನ ಸ್ನೇಹಿತನಿಗೆ ಪಾಸ್ ಮಾಡ್ತಾನೆ. ಆದರೆ ಅವನ ಸ್ನೇಹಿತರ ಗೋಲ್ ಹೊಡೆಯೋಕೆ ಹೋಗ್ತಾನೆ. ಆದರೆ ಆ ಗೋಲ್ ಪೋಲ್ಗೆತ್ತಾಗಿ ಮಿಸ್ ಆಗುತ್ತೆ. ನಂತರ ಆ ಬಾಲ್ನ ಎದುರಾಳಿ ಟೀಮ್ನವರು ತಗೊಂಡು ಅವರ ಟೀಮ್ನ ಸ್ಟಾರ್ ಪ್ಲೇಯರ್ ಆದ ಕೀರಾ ರಿಯೋಸ್ಕೆಗೆ ಪಾಸ್ ಮಾಡ್ತಾರೆ. ಆಗ ಕೀರಾ ಹೋಗಿ ಒಂದು ಗೋಲ್ನ ಹೊಡಿತಾನೆ. ಈಗ ಗೋಲ್ 0-2. ಇದರೊಂದಿಗೆ ಮ್ಯಾಚ್ ಮುಗಿಯುತ್ತೆ. ಕೀರಾನ ಟೀಮ್ ಮ್ಯಾಚ್ನ ಗೆದ್ದಿದ್ದಕ್ಕೆ ಖುಷಿ ಪಡ್ತಾ ಇದ್ರೆ ಈ ಕಡೆ Isagi ಯ ಟೀಮ್ ಗ್ರೌಂಡ್ ಮೇಲೆ ಬಿದ್ದು ದುಃಖ ಪಡ್ತಿರ್ತಾರೆ. ನಂತರ ನಮಗೆ ತೋರಿಸ್ತಾರೆ, ಈ ಕಡೆ ಕೀರಾನನ್ನ ಮ್ಯಾಚ್ ಗೆದ್ದಿದ್ದಕ್ಕೆ ಇಂಟರ್ವ್ಯೂ ಮಾಡ್ತಾ ಇರ್ತಾರೆ. ಅಲ್ಲಿ ಕೀರಾ, ಈಗ ನನ್ನ ಫೋಕಸ್ ಕೇವಲ ನ್ಯಾಷನಲ್ ಅಲ್ಲಿ ಗೆಲ್ಲೋದ್ರ ಮೇಲಿದೆ, ಮತ್ತೆ ತಾನು ಇಲ್ಲಿವರೆಗೂ ಬರೋದಕ್ಕೆ ತನ್ನ ಟೀಮ್ ಕಾರಣ ಅಂತ ಹೇಳ್ತಾ ಇರ್ತಾನೆ. ಆದರೆ ಈ ಕಡೆ ನೋಡಿದ್ರೆ Isagi ಅವರ ಕೋಚ್ ಅವರ ಟೀಮ್ಗೆ ನೀವು ತುಂಬ ಚೆನ್ನಾಗಿ ಆಡಿದ್ರೆ, ನಾವು ಈಗ ಸೋತಿರ್ಬೋದು, ಆದ್ರೂ ಒಂದಿನ ನಾವು ಗೆಲ್ತೀವಿ ಅಂತ ಎಮೋಷನ್ ಆಗಿ ಹೇಳ್ತಾ ಕೋಚ್ ಜೊತೆ ಎಲ್ಲರೂ ಕೂಡ ಆತಾರೆ. ಆದರೆ Isagi ಮುಖದಲ್ಲಿ ಯಾವುದೇ ಭಾವನೆ ಇಲ್ಲ. ಇದರ ನಂತರ Isagi ಮನೆ ಹೋಗ್ತಾ ಇರ್ತಾನೆ. ಅಲ್ಲಿಯೂ ಸಹ ಅವನ ತಲೆಯಲ್ಲಿ ಇದೇ ಓಡ್ತಾ ಇರುತ್ತೆ, ನಾನ್ಯಾಕೆ ಬಾಲ್ನ ಪಾಸ್ ಮಾಡಿದೆ, ನಾನೇನಾದರೂ ಬಾಲ್ನ ಪಾಸ್ ಮಾಡಿದೆ, ನಾನೇನೇ ಯಾಕೆ ಗೋಲ್ ಹೊಡಿಲಿಲ್ಲ ಅಂತ ತನ್ನ ಮೇಲೆ ತಾನೇ ಕೋಪ ಮಾಡಿಕೊಂಡು ಅಳ್ತಾನೆ. ಇದರ ನಂತರ ಸಂಜೆ ಆಗಿರುತ್ತೆ. ಆಗ Isagi ಮನೆಗೆ ಬರ್ತಾನೆ. ಆಗ ಅವನ ತಾಯಿ ಅವನಿಗೆ ಬಂದಂಥ ಒಂದು ಲೆಟರ್ನ ಕೊಡ್ತಾಳೆ. ಆ ಲೆಟರ್ ನೋಡಿದರೆ ಅದು ಜಪಾನ್ Football ಯೂನಿಯನ್ನಿಂದ ಬಂದಿರುತ್ತೆ. ಇಲ್ಲಿ ಇವನನ್ನು ಒಂದು ಪ್ರೋಗ್ರಾಮ್ಗೆ ಸೆಲೆಕ್ಟ್ ಮಾಡಿರ್ತಾರೆ. ನಂತರ Isagi ಮರುದಿನ ಬೆಳಗ್ಗೆ ಆ ಲೆಟರ್ನಲ್ಲಿ ಹೇಳಿದ್ದ ಜಪಾನ್ನ Football ಯೂನಿಯನ್ ಬಿಲ್ಡಿಂಗ್ನ ಎದುರಿಗೆ ಬರ್ತಾನೆ. ಅಲ್ಲಿ ಅವನಿಗೆ ನಿನ್ನೆ ಎದುರಾಳಿ ಟೀಮ್ನಲ್ಲಿ ಆಡಿದ್ದ ಸ್ಟಾರ್ ಪ್ಲೇಯರ್ ಕೀರಾ ಸಿಗ್ತಾನೆ. ಅವನಿಗೆ ಸಹ ಇದೇ ರೀತಿಯಾದ ಲೆಟರ್ ಬಂದಿರುತ್ತೆ. ಅಲ್ಲಿ ಕೀರಾ Isagi ಗೆ ನೀನು ನಿನ್ನೆ ತುಂಬ ಚೆನ್ನಾಗಿ ಆಡಿದೆ ಅಂತ ಹೇಳ್ತಾನೆ. ನಂತರ ಅವರಿಬ್ಬರು ಮಾತಾಡ್ತಾ ಬಿಲ್ಡಿಂಗ್ನ ಒಳಗಡೆ ಬರ್ತಾರೆ. ಅಲ್ಲಿ ನೋಡಿದ್ರೆ ಇವ್ರ ಥರನೇ ಸುಮಾರು 300 ಜನಕ್ಕೆ ಇದೇ ರೀತಿ ಇನ್ವಿಟೇಷನ್ನ ಕಳಿಸಿರ್ತಾರೆ. ಅದರಲ್ಲಿ ಹಲವಾರು ಫೇಮಸ್ ಯಂಗ್ ಪ್ಲೇಯರ್ಸ್ ಕೂಡ ಇರ್ತಾರೆ. ಇದನ್ನು ನೋಡಿ ಇವರಿಬ್ಬರು ಶಾಕ್ ಆಗ್ತಾರೆ.
ನಂತರ ಇವರಿದ್ದರ ಕಡೆಗೆ ಒಬ್ಬ ವ್ಯಕ್ತಿ ಬರ್ತಾನೆ. ಇವನೇ ಈಗೋ ಜಿಂಪಾಚೆ. ಇವನು ಇವನಿಗೆ ಹೆಸರಿಗೆ ತಕ್ಕಂತಾನೆ ಈಗೋ ಅಂದರೆ ಏನು ಅಂತ ಈ ಸೀರೀಸ್ನಲ್ಲಿ ಹೇಳ್ತಾನೆ. ಅಂದರೆ ನಮ್ಮ ಲೈಫ್ನಲ್ಲಿ ಈಗೋ ಎಷ್ಟು ಮುಖ್ಯ ಅಂತ ಇದನ್ನು ನಾವು ಸೀರೀಸ್ನ ಮುಂದಕ್ಕೆ ನೋಡ್ತೇವೆ. ಇವನ ಈಗೋ ಅಂತ ಕರೆಯೋಣ. ನಂತರ ಇವನು ಹೇಳ್ತಾನೆ, ನೀವು 300 ಯಂಗ್ ಪ್ಲೇಯರ್ಸ್ ನನ್ನ ಡಿಸಿಷನ್ನ ಆಯ್ಕೆ ಮೇಲೆ ಬಂದಿದ್ದೀರಾ, ನನ್ನ ಜಪಾನ್ ವರ್ಲ್ಡ್ ಕಪ್ ಗೆಲ್ಸೋಕೆ ಆಯ್ಕೆ ಮಾಡಿದ್ದಾರೆ ಅಂತಾನೆ. ಇದನ್ನು ಕೇಳಿ ಎಲ್ಲರೂ ಇವನು ಯಾರು ಅಂತ ಗೊಂದಲಕ್ಕೊಳಗಾಗ್ತಾರೆ. ಮತ್ತೆ ಈಗ ಮುಂದುವರೆದು, ಜಪಾನೀಸ್ ಸಾಕರ್ ಟೀಮ್ ವರ್ಲ್ಡ್ನಲ್ಲಿ ಬೆಸ್ಟ್ ಆಗೋಕೆ ಅದಕ್ಕೆ ಒಂದರ ಅವಶ್ಯಕತೆ ಇದೆ, ಅದೇ ಒಬ್ಬ ರೆವಲ್ಯೂಷನರಿ ಸ್ಟ್ರೈಕರ್ನ ಜನನ. ಇಲ್ಲಿ ಕನ್ಫ್ಯೂಸ್ ಆಗೋಕೆ ಹೋಗಬೇಡಿ, ಫುಟ್ಬಾಲ್ನ ಸಾಕರ್ ಅಂತ ಕೂಡ ಕರೀತಾರೆ. ಇಲ್ಲಿ ಸ್ಟ್ರೈಕರ್ ಅಂದರೆ ಕನ್ಫ್ಯೂಸ್ ಆಗೋಕೆ ಹೋಗಬೇಡಿ, ಫುಟ್ಬಾಲ್ನಲ್ಲಿ ಮೇನ್ ಆಗಿ ಗೋಲ್ ಹೊಡೆಯೋಕೆ ಅವನು ಇರ್ತಾನೆ, ಅವನನ್ನು ಸ್ಟ್ರೈಕರ್ ಅಂತಾರೆ. ಉದಾಹರಣೆಗೆ ಸುನಿಲ್ ಛೇತ್ರಿ, ರೊನಾಲ್ಡೋ ಮತ್ತು ಪೇಲೆ. ನಾನು ನಿಮ್ಮ 300 ಜನರಲ್ಲಿ ಒಬ್ಬನನ್ನು ವರ್ಲ್ಡ್ನ ಬೆಸ್ಟ್ ಸ್ಟ್ರೈಕರ್ನಾಗೆ ಮಾಡೋಕೆ ಒಂದು ಎಕ್ಸ್ಪೆರಿಮೆಂಟ್ ಮಾಡ್ತಿದ್ದೀನಿ, ಅದೇ ಈ Blue Lock ಪ್ರಾಜೆಕ್ಟ್. ಮತ್ತೆ ಇವನು ಮುಂದುವರೆದು, ಇವತ್ತಿನಿಂದ ಈ Blue Lock ಪ್ರಾಜೆಕ್ಟ್ ಬಿಲ್ಡಿಂಗ್ನಲ್ಲಿ ನೀವೆಲ್ಲ ಕೂಡಿ ಇದ್ದು ಒಂದು ವಿಶೇಷ ಟ್ರೈನಿಂಗ್ಗೆ ಒಳಗಾಗ್ತೀರಾ. ಅಲ್ಲಿ ನೀವು ಮನೆಗೆ ಹೋಗೋಕ್ಕೆ ಆಗೋದಿಲ್ಲ, ಮತ್ತೆ ನೀವು ಹಳೆ ಫುಟ್ಬಾಲ್ಗೆ ಗುಡ್ ಬೈ ಹೇಳಬೇಕು ಅಂತಾನೆ. ಮತ್ತೆ ಮುಂದುವರೆದು, ನೀವೇನಾದರೂ ಸರ್ವೈವ್ ಆಗಿ ಉಳಿದ 299 ಜನರನ್ನು ಸೋಲಿಸಿ ಕೊನೆಗೆ ನೀವು ಉಳಿದ್ರೆ ನೀವು ವರ್ಲ್ಡ್ನ ಗ್ರೇಟೆಸ್ಟ್ ಸ್ಟ್ರೈಕರ್ ಆಗ್ತೀರಾ ಅಂತಾನೆ. ಇದನ್ನು ಕೇಳಿ ಎಲ್ಲರೂ ಶಾಕ್ ಆಗ್ತಾರೆ. ಆಗ ಕೀರಾ, ನಾನು ನಿಮ್ಮ ಕಂಡೀಷನ್ನ ಒಪ್ಕೊಳ್ಳೋಕ್ಕಾಗಲ್ಲ, ನಮಗೆಲ್ರಿಗೂ ನಮ್ಮದೇ ಆದ ಟೀಮ್ಸ್ ಇದ್ದಾವೆ, ಅವು ನಮಗೆ ತುಂಬ ಮುಖ್ಯ, ನೀವು ಅವನು ಎಲ್ಲ ಬಿಡೋಕೆ ಹೇಳ್ತಾ ಇದ್ದೀರಾ ಕೇವಲ ಈ ಪ್ರೋಗ್ರಾಮ್ನ ಜಾಯ್ನ್ ಆಗೋಕ್ಕೆ ಅಂತಾನೆ. ಇದನ್ನು ಕೇಳಿ ಎಲ್ಲರೂ ಅವನು ಹೇಳ್ತಿರೋದು ಸರಿ ಅಂತ ಹೇಳ್ತಾರೆ. ಆಗ ಈಗೋ, ಯಾರಿಗೆ ಹೋಗೋ ಮನಸ್ಸಿದೆಯೋ ಅವರೆಲ್ಲ ಹೋಗಿ, ಏನು ನಿಮಗೆ ವರ್ಲ್ಡ್ನ ಬೆಸ್ಟ್ ಸ್ಟ್ರೈಕರ್ ಆಗೋದಕ್ಕಿಂತ ಒಂದು ಹಿಂದುಳಿದ ಹೈಸ್ಕೂಲ್ನ ನಂಬರ್ 1 ಟೀಮ್ ಆಗೋಕ್ಕೆ ಮುಖ್ಯನಾ, ಏನು ಜಪಾನ್ನ ಭವಿಷ್ಯ ನಿಮ್ಮ ಕೈಲಿದೆಯಾ ಅಂತ ಕೇಳ್ತಾನೆ. ನಂತರ ಕೇಳಿ, ಜಪಾನ್ನ ಸಾಕರ್ ಅದರ ಟೀಮ್ ವರ್ಕ್ ಫಸ್ಟ್ ರೇಟ್ ಅನ್ನೋದರಲ್ಲಿ ಯಾವುದೇ ಅನುಮಾನ ಇಲ್ಲ, ಆದ್ರೂ ನಾವು ಸೆಕೆಂಡ್ ಪ್ಲೇಸ್ನಲ್ಲಿದ್ದೀವಿ. ನಿಮ್ಮನ್ನು ಒಂದು ಕೇಳ್ತೀನಿ, ಸಾಕರ್ ಅಂದ್ರೇನು? ಏನು 11 ಜನ ಕೂಡಿ ಒಟ್ಟಿಗೆ ಕೆಲಸ ಮಾಡೋದಾ, ಅಥವಾ ಅದರಲ್ಲಿ ಬೆಳೆದಿರೋ ಬಂಧನ, ಅಥವಾ ಸೆಲ್ಫ್ ಸ್ಯಾಕ್ರಿಫೈಸಾ, ಅಥವಾ ಟೀಮ್ಗೋಸ್ಕರ ಆಡೋದಾ? ಇವೇ ಯೋಚನೆಗಳೇ ಈ ದೇಶದ ಸಾಕರ್ನ ಬಲಹೀನವಾಗಿ ಮಾಡ್ತಾ ಇರೋದು. ಈಗ ಸರಿಯಾದ ಉತ್ತರ ಹೇಳ್ತೀನಿ ಕೇಳಿ. ಸಾಕರ್ ಅಂದರೆ ನಿಮ್ಮ ಎದುರಾಳಿಗಿಂತ ಹೆಚ್ಚಿಗೆ ಗೋಲ್ಸ್ನ ಸ್ಕೋರ್ ಮಾಡೋದು. ಯಾರು ಹೆಚ್ಚು ಗೋಲ್ ಗಳಿಸ್ತಾರೋ ಅವನೇ ಗ್ರೇಟೆಸ್ಟ್. ಯಾರು ಇದನ್ನು ಸೀರಿಯಸ್ ಆಗಿ ತಗೊಂಡಿಲ್ವೋ ಅವರೆಲ್ಲ ಹೊರಗೋಗಿ ಅಂತಾನೆ. ಇದನ್ನು ಕೇಳಿ ತಮ್ಮ ಫೇವ್ರೆಟ್ ಟೀಮ್ ಆದ ಜಪಾನೀಸ್ ಟೀಮ್ನ ಅವಮಾನ ಮಾಡಿದ್ರಿಂದ ಇವರೆಲ್ಲ ಸಿಟ್ಟಾಗ್ತಾರೆ. ಆಗ ಕೀರಾ, ನಾವು ಜಪಾನೀಸ್ ಸಾಕರ್ ಟೀಮ್ನ ಗೌರವಿಸ್ತೀವಿ, ನಾವು ಅವರನ್ನು ನೋಡಿ ಬೆಳೆದವರು, ಟೀಮ್ ವರ್ಕ್ ನೋಡಿ ಕಲ್ತಿದ್ದೀವಿ, ನೀವು ಹೇಳಿದ ಮಾತನ್ನ ವಾಪಸ್ ತಗೊಳ್ಳಿ ಅಂತಾನೆ. ಇದಕ್ಕೆ ಈಗ ಒಂದು ವರ್ಲ್ಡ್ ಕಪ್ನ ಗೆದ್ದಿಲ್ಲ ಅಲ್ವಾ, ಅದೇ ಜಪಾನೀಸ್ ಟೀಮಾ ಅಂತ ನಗ್ತಾನೆ.
ಮತ್ತೆ ಮುಂದುವರೆದು ನಮ್ಮ ಟೀಮೇಟ್ಸ್ನ 1-0 ಅಂತರದಿಂದ ಗೆಲ್ಲೋಕೆ ಸಹಾಯ ಮಾಡೋದ್ರ ಬದಲು ಹ್ಯಾಟ್ರಿಕ್ ಹೊಡೆದು 3-4 ಅಂತರದಿಂದ ಸೋಲೋದು ತುಂಬ ಒಳ್ಳೆಯದು ಅಂತಾನೆ. ಇದು ನಾನು ಹೇಳಿದ್ದಲ್ಲ, ಇದು ವರ್ಲ್ಡ್ನ ಗ್ರೇಟೆಸ್ಟ್ ಸ್ಟ್ರೈಕರ್ ನೋವೆಲ್ ನೋವಣ ನೇರ ಮಾತು ಅಂತಾನೆ. ಮತ್ತೆ ಹಲವಾರು ಉದಾಹರಣೆ ನೀಡಿ ನೋಡಿ, ಭಯಂಕರ ಅಲ್ವಾ, ಆದ್ರೂ ಅವರೆಲ್ಲ ಟಾಪ್ ಪ್ಲೇಯರ್ಸ್ ಮತ್ತು ಅವರೆಲ್ಲ ತುಂಬ ಈಗೋಯಿಸ್ಟ್ ಅಂತಾನೆ. ಅಂದರೆ ಅಹಂಕಾರಿಗಳು. ಅದೇ ಜಾಪಾನೀಸ್ ಸಾಕರ್ಗೆ ಬೇಕು. ನೀವೊಬ್ಬ ವರ್ಲ್ಡ್ನ ದೊಡ್ಡ ಈಗೋಯಿಸ್ಟ್ ಆಗ್ದೇನೆ ವರ್ಲ್ಡ್ನ ಬೆಸ್ಟ್ ಪ್ಲೇಯರ್ ಆಗೋಕ್ಕಾಗಲ್ಲ ಅಂತ ಹೇಳ್ತಾನೆ. ಈ ಕಡೆ ನೋಡಿದ್ರೆ ಈಗೋನ ಮಾತು Isagi ಮೇಲೆ ಪರಿಣಾಮ ಬೀಳ್ತಾ ಇರ್ತಾವೆ. ಹಾಗೇನೆ ಈಗೋ ಮುಂದುವರೆದು ಒಂದು ಸಲ ಇಮ್ಯಾಜಿನ್ ಮಾಡ್ಕೊಳ್ಳಿ, ನೀವು ವರ್ಲ್ಡ್ ಕಪ್ನ ಫೈನಲಲ್ಲಿ ಇದ್ದೀರಾ, 80,000 ಜನ ನೀವು ನಿಂತಿರೋದನ್ನು ನೋಡ್ತಿದ್ದಾರೆ. ಸ್ಕೋರ್ ನೋಡಿದರೆ 0-4, ಅದು ಕೂಡ ಎಕ್ಸ್ಟ್ರಾ ಟೈಮ್ನ ಸೆಕೆಂಡ್ ಹಾಫ್, ಅದು ಲಾಸ್ಟ್ ಪ್ಲೇ. ನೀವು ಡಿಫೆನ್ಸ್ನಲ್ಲಿ ಇದ್ದೀರಾ, ನಿಮ್ಮ ಟೀಮೇಟ್ಸ್ ನಿಮಗೆ ಬಾಲ್ನ ಪಾಸ್ ಮಾಡ್ತಾನೆ, ನೀವು ಗೋಲ್ ಕೀಪರ್ನ ಎದುರಿದ್ದೀರಾ, ನಿಮ್ಮ 6 ಮೀಟರ್ ದೂರದಲ್ಲೇ ನಿಮ್ಮ ಟೀಮೇಟ್ ಇದ್ದಾನೆ. ನೀವೇನಾದರೂ ಅವನಿಗೆ ಪಾಸ್ ಮಾಡಿದರೆ ಗೋಲ್ನ ಸ್ಕೋರ್ ಮಾಡೋದು ಗ್ಯಾರಂಟಿ. ದೇಶದ ಎಲ್ಲರ ಭರವಸೆ ಮತ್ತು ಚಾಂಪಿಯನ್ಶಿಪ್ ನಿಮ್ಮ ಮೇಲೆ ಇರೋ ಸಮಯದಲ್ಲಿ ಆಗ ಹೆಚ್ಚು ಈಗೋ ಇರೋ ಅಹಂಕಾರಿ ಮಾತ್ರ ಯಾವುದೇ ಹಿಂಜರಿಕೆ ಇಲ್ಲದೆ ಶಾಟ್ನ ಹೊಡೆಯೋದು ಅಂತ ಹೇಳಿ ಹಿಂದೆ ಇರೋ ಡೋರ್ನ ಓಪನ್ ಮಾಡಿ ಒಳಗೆ ಹೋಗಿ ಅಂತಾನೆ. ಇದನ್ನು ಕೇಳಿ Isagi ಮೈನಲ್ಲಿ ಇದು ನಾನು ಇದುವರೆಗೂ ಕಲ್ತಿರೋದ ವಿರುದ್ಧ ಅಂತ ಅಂದ್ಕೊಂಡು ಈ ಗುಣ ಮಾತಿನಿಂದ ಫುಲ್ ಮೋಟಿವೇಟ್ ಆಗಿ ನಾನೊಬ್ಬ ಸ್ಟ್ರೈಕರ್ ಅಂತ ಅಂದು ಆ ಡೋರ್ನ ಮೂಲಕ ಎಲ್ಲರಿಗಿಂತ ಮೊದಲು ಒಳಗೆ ಹೋಗ್ತಾನೆ. ಇವನನ್ನು ನೋಡಿ ಎಲ್ಲರೂ ಅವನನ್ನು ಫಾಲೋ ಮಾಡ್ತಾರೆ. ಇದರ ನಂತರ ನಮಗೆ ಬ್ಲೂ ಲಾಕ್ನ ಬಿಲ್ಡಿಂಗ್ನ ಒಳಗಡೆ ತೋರಿಸ್ತಾರೆ. ಇಲ್ಲಿ Isagi ತನ್ನ ಕೈಲಿ ಯೂನಿಫಾರ್ಮ್ ಹಿಡಿದು ರೂಮ್ ಜಿ ಒಳಗೆ ಹೋಗ್ತಾನೆ. ಅಲ್ಲಿ ನೋಡಿದ್ರೆ ಅಲ್ಲಿ ಮೊದಲೇ ಕೆಲವೊಂದಿಷ್ಟು ಜನ ಇರ್ತಾರೆ. ಅದರಲ್ಲಿ ಕೀರಾ ಕೂಡ ಇರ್ತಾನೆ. ಕೀರಾ ಇವನ ಹತ್ರ ಬಂದು ಮಾತಾಡ್ತಾನೆ. ಆಗ ಒಬ್ಬ ವ್ಯಕ್ತಿ Isagi ಮೇಲೆ ಗೊತ್ತಿಲ್ಲದೇ ಶರ್ಟ್ ಉಗಿತಾನೆ, ಮತ್ತೆ ಸಾರಿ ಕೂಡ ಕೇಳ್ತಾನೆ. ನಂತರ Isagi ಕೆಳಗಡೆ ನೋಡಿದ್ರೆ ಅಲ್ಲೊಬ್ಬ ವ್ಯಕ್ತಿ ಮಲಗಿ ಕನಸು ಕಾಣ್ತಾ ಇರ್ತಾನೆ. ಇದರ ನಂತರ Isagi ಡ್ರೆಸ್ ಚೇಂಜ್ ಮಾಡ್ತಾ ಇರ್ತಾನೆ. ಆಗ ಅವನ ಹಿಂದೆ ಒಬ್ಬ ವ್ಯಕ್ತಿ ಕೀರಾನ ಮಾತಾಡಿಸ್ತಾ ಇರ್ತಾನೆ. ಹಾಗೇನೆ ಅವನು Isagi ಜೊತೆ ಕೂಡ ಮಾತಾಡ್ತಾನೆ. ಆಗ ನಮಗೆ ಗೊತ್ತಾಗುತ್ತೆ ಇವನ ಹೆಸರು ಇಗರಸಿ ಗುರಿಮು. ಇವನ ಫ್ಯಾಮಿಲಿ ಒಂದು ಟೆಂಪಲ್ನ ನಡೆಸ್ತಾ ಇರ್ತಾರೆ. ಆದರೆ ಇವನಿಗೆ ಅದರಲ್ಲಿ ಇಂಟ್ರೆಸ್ಟ್ ಇಲ್ಲ. ಆಗಲೇ ಅವನಿಗೆ ಈ Blue Lock ಇನ್ವಿಟೇಷನ್ ಬಂದಿರುತ್ತೆ. ತನ್ನ ಲೈಫ್ನ ಚೇಂಜ್ ಮಾಡೋಕೆ ಇದೇ ಚಾನ್ಸ್ ಅಂತ ಇಲ್ಲಿ ಬಂದಿರ್ತಾನೆ. ಹಾಗೆಯೇ ಒಂದು ನಂಬರ್ ನೋಡಿದ್ರೆ 300. ಆಗಲೇ ಈಗ ರೂಮ್ನಲ್ಲಿದ್ದ ಸ್ಕ್ರೀನಲ್ಲಿ ಬಂದು ಇವ್ರಿಗೆ ನಿಮ್ಮ ಜೊತೆ ಇರೋರೇ ನಿಮ್ಮ ಟೀಮೇಟ್ಸ್, ಹಾಗೆಯೇ ನಿಮ್ಮ ರೈವಲ್ಸ್ ಕೂಡ ಅಂತ ಹೇಳ್ತಾನೆ. ನಂತರ ಈಗ ಮುಂದುವರೆದು ನಿಮ್ಮ ಎಬಿಲಿಟೀಸ್ ಆಧಾರದ ಮೇಲೆ ನಿಮ್ಮ ರ್ಯಾಂಕಿಂಗ್ ಮಾಡಲಾಗಿದೆ, ಅದೇ ರ್ಯಾಂಕ್ಸ್ ನಂಬರ್ನ ನಿಮ್ಮ ಯೂನಿಫಾರ್ಮ್ ಮೇಲೆ ಇದಾವೆ ಅಂತಾನೆ. ಆಗ Isagi ತನ್ನ ಯೂನಿಫಾರ್ಮ್ ನಂಬರ್ ನೋಡಿದರೆ ಅವನ ರ್ಯಾಂಕ್ 299. ನಂತರ ಈಗ ನಿಮ್ಮ ರ್ಯಾಂಕ್ ನಿಮ್ಮ ಟ್ರೈನಿಂಗ್ ಮತ್ತು ಮ್ಯಾಚ್ನ ಆಧಾರದ ಮೇಲೆ ಚೇಂಜ್ ಆಗುತ್ತೆ ಅಂತಾನೆ. ಅದರಲ್ಲಿ ಟಾಪ್ 5 ಪ್ಲೇಯರ್ಸ್ಗೆ ಇನ್ನು 6 ತಿಂಗಳಲ್ಲಿ ಸ್ಟಾರ್ಟ್ ಆಗೋ ಟೂರ್ನಮೆಂಟ್ನಲ್ಲಿ ಯಾವುದೇ ಕಂಡೀಷನ್ ಇಲ್ಲದೇ ಆಡೋಕೆ ಸಿಗುತ್ತೆ. ಅವರು U20 world ಕಪ್ನ ಫಾರ್ವರ್ಡ್ಸ್ ಆಗಿ ಆಯ್ಕೆ ಆಗ್ತಾರೆ.
ಮತ್ತೆ ಮುಂದುವರೆದು ಈ Blue Lock ನಲ್ಲಿ ಯಾರು ಸೋಲ್ತಾರೋ ಅವರಿಗೆ ಮತ್ತೆ ಜಪಾನ್ಗಾಗಿ ಆಡೋಕೆ ಯಾವುದೇ ಅವಕಾಶ ಸಿಗಲ್ಲ ಅಂತಾನೆ. ಇದನ್ನು ಕೇಳಿ ಎಲ್ಲರೂ ಶಾಕ್ ಆಗ್ತಾರೆ. ನಂತರ ಈಗೋ ಜಿಂಪಾಚಿ ಅವರ ಈಗೋನ ಟೆಸ್ಟ್ ಮಾಡೋಕೆ ಅವರಿಗೊಂದು ಟೆಸ್ಟ್ ಕೊಡ್ತಾನೆ, ಅದೇ ಗೇಮ್ ಆಫ್ ಟ್ಯಾಗ್. ಅವರಿಗೆ ಗೇಮ್ನ ಎಕ್ಸ್ಪ್ಲೈನ್ ಮಾಡ್ತಾರೆ. ನಿಮ್ಮ ಹತ್ರ 136 ಸೆಕೆಂಡ್ಸ್ ಇದ್ದಾವೆ, ಯಾರು ಆ ಬಾಲ್ನಿಂದ ಹೊಡೆಸ್ಕೋತಾರೋ ಅವರೇ ಇಟ್, ಯಾರು ಸಮಯ ಮುಗಿಯುವಾಗ ಇಟ್ ಆಗಿರ್ತಾರೋ ಅವರು ಔಟ್, ಮತ್ತು ಯಾರು ಕೂಡ ತಮ್ಮ ಕೈನ ಯೂಸ್ ಮಾಡೋ ಹಾಗಿಲ್ಲ ಅಂತ ಹೇಳಿ ಗೇಮ್ನ ಸ್ಟಾರ್ಟ್ ಮಾಡ್ತಾರೆ. ಈಗ ಎಲ್ಲರೂ ಶಾಕಲ್ಲಿರ್ತಾರೆ. ಅಲ್ಲಿ ಇಗರಾಸಿ ಲಾಸ್ಟ್ ರ್ಯಾಂಕಲ್ಲಿ ಇರೋದ್ರಿಂದ ಅವನು ಇಟ್ಟಾಗಿರ್ತಾನೆ. ಹಾಗಾಗಿ ಅವನು ಬಾಲನ್ನು ತಗೊಂಡು Isagi ಕಡೆ ಒದಿತಾನೆ. ಆದರೆ ಅದು ಮಿಸ್ ಆಗುತ್ತೆ. ಎಲ್ಲರೂ ಸೋತ್ರೆ ತಮ್ಮ Football ಕೆರಿಯರ್ನ ಬಿಡಬೇಕಾಗುತ್ತೆ ಅಂತ ಭಯದಿಂದ ತಪ್ಸ್ಕೋತಾರೆ. ಮತ್ತೆ ಇಗರಾಸಿ ಬಾಲ್ನ ತಗೊಂಡು ಅಲ್ಲೇ ಒಬ್ಬ ಆಗಲೇ ಮಲಗಿದ್ದ ಅಲ್ವಾ, ಅವನನ್ನು ನೋಡಿ ಅವನಿಗೆ ಬಾಲ್ ಹೊಡೆಯೋಕೆ ಹೋಗ್ತಾನೆ. ಆದರೆ ಅವನು ಅಷ್ಟರಲ್ಲಿ ಇಗರಾಸಿಯ ಮುಖಕ್ಕೇ ಒದಿತಾನೆ. ಇದನ್ನು ನೋಡಿ ಅಲ್ಲೇ ಇದ್ದ ಇನ್ನೊಬ್ಬ ಪ್ಲೇಯರ್, ಇವನು ಕುನಿಗಾಮಿ ರೆನೋಸ್ಕೆ, ಇವನು ನೀನು ಮಾಡಿದ ಸರಿಯಲ್ಲ ಅಂತ ಆ ವ್ಯಕ್ತಿಗೆ ಹೇಳಬೇಕಾದ್ರೇ ಇಗರಾಸಿ ಇವನ ಮುಖಕ್ಕೇನೆ ಬಾಲ್ನ ಹೊಡಿತಾನೆ. ಇದನ್ನು ನೋಡಿ ಕುನಿಗಾಮಿ ಸೆಟ್ನಿಂದ ನಂಗೆ ಹೊಡಿತೀಯ ಅಂತ ಆ ಬಾಲ್ನ ಇಗರಾಸಿ ಮೇಲೆ ಒದಿತಾನೆ. ಆದರೆ ಇಗರಾಸಿ ಇಸಾಗಿನ ಮುಂದೆ ಹಿಡ್ಕೊಂಡು ಅವನಿಗೆ ಬಾಲ್ ಬೀಳೋ ರೀತಿ ಮಾಡ್ತಾನೆ. ಈಗ it Isagi. Isagi ಬಾಲ್ನ ಹೊಡೆಯೋಕೆ ಹೋದರೆ ಎಲ್ಲರೂ ಓಡೋಗ್ತಾರೆ. ಆಗ Isagi, ಎಲ್ಲರೂ ನನಗಿಂತ ರ್ಯಾಂಕ್ನಲ್ಲಿ ಜಾಸ್ತಿ ಇದ್ದಾರೆ, ಸೊ ಅದಕ್ಕೆ ನಾನು ನನಗಿಂತ ರ್ಯಾಂಕ್ ಕೆಳಗಿರೋನ ಹೊಡಿಬೇಕು ಅಂತ ಇಗರಾಸಿ ಹಿಂದೆ ಓಡ್ತಾನೆ. ಆಗ Isagi ತಲೆಯಲ್ಲಿ ತಾನು ಸೋಲ್ಬಾರ್ದು, ನಾನು ಗೆಲ್ಲಬೇಕು ಅಂತ ಓಡ್ತಾ ಇರುತ್ತೆ. ಆಗ ಕುನಿಗಾಮಿನ ಆಗಲೇ ಮಲಗಿದ್ದ ಪ್ಲೇಯರ್ ಹಿಡ್ಕೊಂಡು ಇವನಿಗೆ ಹೊಡಿ ಅಂತಾನೆ. ಆದರೆ ಕುನಿಗಾಮಿ ರೆನೋಸ್ಕೆ ಅವನನ್ನು ತೆಗೆದು ಉಗಿತಾನೆ. ಈಗ Isagi ಮತ್ತು ಇಗರಾಸಿ ಮುಂದೆ ಇದ್ದಾರೆ. ಇಗರಾಸಿ ಬಾಲ್ನ ಹೊಡಿಬೇಡ ಅಂತ Isagi ಹತ್ರ ಬೇಡ್ಕೋತಾನೆ. ಆದರೆ Isagi ಸುಮ್ಮನೆ ನಿಂತಿದ್ದಾನೆ, ಏನೂ ಮಾಡ್ತಾ ಇಲ್ಲ. ಅವನ ತಲೆಯಲ್ಲಿ ನಾನು ಗೆಲ್ಲಬೇಕು, ನಾನು ಉಳಿಬಹುದು, ಆದರೆ ಇವನ ಸಾಕರ್ ಕೆರಿಯರ್ ಮುಗಿಯುತ್ತೆ, ಆದ್ರೂ ನಾನು ಇದನ್ನು ಮಾಡಬೇಕು. ಇಲ್ಲಿ ಹಾಗೇನೆ ಎಲ್ಲ ನಡೆಯೋದು, ಎಲ್ಲಿ ಗೆಲ್ಲೋರು ಇರ್ತಾರೋ ಅಲ್ಲಿ ಸೋತೋರು ಕೂಡ ಇರ್ತಾರೆ ಅಂತ ಅಂದು ಬಾಲ್ನ ಹೊಡೆಯೋಕೆ ಹೋಗ್ತಾನೆ. ಇದನ್ನು ನೋಡಿ ಭಯದಿಂದ ಇಗರಾಸಿ ಕಣ್ಣು ಮುಚ್ತಾನೆ. ನಂತರ ಇಗರಾಸಿ ಕಣ್ಣು ತೆಗೆದು ನೋಡಿದ್ರೆ Isagi ಅಲ್ಲೇ ನಿಂತು, ಇದು ಸರಿಯಲ್ಲ, ನಾನು ಚೇಂಜ್ ಆಗೋಕೆ ನಾನು ಮಾಡೋದು ಬದಲಾಗಬೇಕು, ನಾನು ಇಲ್ಲಿ ವರ್ಲ್ಡ್ನ ಬೆಸ್ಟ್ ಆಗೋಕೆ ಬಂದಿದ್ದೀನಿ, ನಾನು ನನಗಿಂತ ಶಕ್ತಿವಂತನನ್ನು ಸೋಲ್ಸೋದೇನೆ ನಾನು ಚೇಂಜ್ ಆಗಲ್ಲ ಅಂತ ಅಂದು ಮುಂದೆ ಹೋಗ್ತಿರ್ಬೇಕಾದ್ರೆ ಆಗಲೇ ಮಲಗಿದ್ದ ವ್ಯಕ್ತಿ ಅವನೇ ಬಚಿರಾ ಮೆಗುರು. ಅವನು ಇಸಾಗಿಗೆ ನೀನು ನನಗೆ ತುಂಬ ಇಷ್ಟ ಇದೆ ಅಂತ ಅಂದು ಅವನ ಬಾಲ್ನ ಇವನೇ ಓದ್ಕೊಂಡು ಅವನು ಕೀರಾನ ಹಿಂದೆ ಹೋಗ್ತಾನೆ. ಕೀರಾ ತಪ್ಸ್ಕೋಕೆ ಟ್ರೈ ಮಾಡ್ತಾನೆ. ಟೈಮ್ ನೋಡಿದ್ರೆ ಇನ್ನು ಕೇವಲ 5 ಸೆಕೆಂಡ್ ಮಾತ್ರ ಇದೆ. ನಂತರ ಆ ವ್ಯಕ್ತಿ ಕೀರಾ ಮೇಲೆ ಬಾಲ್ನ ಒದಿತಾನೆ. ಆ ಬಾಲನ್ನು ಕೀರಾನ ಮುಂದೆ ಇದ್ದ Isagi ತಗೊಂಡು ಕೀರಾನ ಮೇಲೆ ಹೊಡಿತಾನೆ. ಅದು ಕೀರಾಗೆ ಹೋಗಿ ಬೀಳುತ್ತೆ. ಈಗ ಇಟ್ ಕೀರಾ. ಆಗಲೇ ಟೈಮ್ ಕೂಡ ಮುಗಿಯುತ್ತೆ. ಇದನ್ನು ನೋಡಿ ಎಲ್ಲರೂ ಶಾಕ್, ಮತ್ತು ನಾವು ಕೂಡ. Isagi Blue Lock ನಲ್ಲಿ ತನ್ನ ಜೊತೆ ಚೆನ್ನಾಗಿದ್ದ ಒಬ್ಬನೇ ಫ್ರೆಂಡ್ ಕೀರಾಗೆ ಯಾಕೆ ಹೊಡೆದ ಅಂತ ನಮಗೆ ಕೂಡ ಗೊತ್ತಿಲ್ಲ. ಇಲ್ಲಿಗೆ ಎಪಿಸೋಡ್ ಮುಗಿಯುತ್ತೆ.
ಈ ಎಪಿಸೋಡ್ ಇಲ್ಲೇನೆ ಮುಗಿದ್ರೂ Blue Lockನ ಹೋರಾಟ ಈಗಲೇ ಶುರುವಾಗಿದ್ದು. ಈ ಎಪಿಸೋಡ್ ನೋಡಿದರೆ ನಿಮಗೆ ಅನಿಸ್ತು, ಯೂಚಿ Isagi ಯ ಮುಂದಿನ ಹೆಜ್ಜೆ ಹೇಗಿರುತ್ತೆ ಅಂತ ನಿಮಗೆ ಅನಿಸುತ್ತೆ? ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿ ಹಂಚ್ಕೊಳ್ಳಿ. ಇಂಥ anime ಎಕ್ಸ್ಪ್ಲನೇಷನ್ನನ್ನು ಕನ್ನಡದಲ್ಲಿ ಕೇಳಬೇಕೆಂಬ ಆಸೆ ಇದ್ದರೆ ನಮ್ಮ KannadaAnimeVerse YouTube ಚಾನೆಲನ್ನು Subscribe ಮಾಡಿ, ವಿಡಿಯೋನ Like ಮಾಡಿ, ಹಾಗೆಯೇ ಶೇರ್ ಮಾಡೋದನ್ನು ಮರಿಬೇಡಿ. Thanks for watching. ಮತ್ತೆ ಸಿಗೋಣ.
ನಾನು ಬೇರೆ ಯಾರಿಗೂ ಹೀರೋ ಅಲ್ಲ, ನನಗೆ ಮಾತ್ರ ಹೀರೋ.